ನೋಡಿ, ಇದರಲ್ಲಿ ಒಂದು ಒಂದೇ ಗೊನೆಯಲ್ಲಿ ಎಷ್ಟು ಅಡಿಕೆ ಇದೆ ಅಂತ ನೋಡಿ. ಯಾವುದೇ ಒಂದು ತುಂಡು ಗೊಬ್ಬರನ್ನು ಹಾಕದೆ, ನಾನು ಹೊರಗಿನಿಂದ ತರುವ ಗೊಬ್ಬರ ಹಾಕದೆ, ಮುಖ್ಯವಾಗಿ ಹೇಳುವುದೇನಂತ ಹೇಳಿದರೆ ಹೊರಗಿನಿಂದ ದುಡ್ಡು ಕೊಟ್ಟು ಖರೀದಿ ಮಾಡಿದಂತಹ ಗೊಬ್ಬರವನ್ನು ನಾನು ತರುವುದಿಲ್ಲ. ಅಷ್ಟು ಅಡಿಕೆ ತೆಗೆದ್ರೂ ಕೂಡ ಇನ್ನೂ ಅಡಿಕೆ ಮರದಲ್ಲಿ ಎಷ್ಟು ಅಡಿಕೆ ಇದೆ ಅಂತ ನೋಡಿ. ಕಾಯಿ ಅಡಿಕೆ ನೋಡಿ, ಇನ್ನೂ ಅಷ್ಟೇ ಇದೆ ನೋಡಿ. ಪಕ್ಕದ ಗಿಡ ನೋಡಿ ನೋಡಿ. ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, ಕೃಷಿ ಖುಷಿ ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕೆಲವರು ಕಮೆಂಟ್ ಮಾಡ್ತಾರೆ ಏನಂತ ಹೇಳಿದರೆ, ಕಳೆ ಇದ್ದರೆ ಅಡಿಕೆಯನ್ನು ಹೆಕ್ಕುವುದು ಹೇಗೆ, ತೋಟದಲ್ಲಿ ನಡೆಯುವುದು ಹೇಗೆ, ವಿಷಕಾರಿ ಜಂತುಗಳಿಗೆ ನಾವೇ ವಾಸಸ್ಥಳವನ್ನು ಕೊಟ್ಟ ಹಾಗೆ ಆಗುದಿಲ್ವೇ ಅಂದ್ರೆ ಅಂತ ಹೇಳಿದ್ರೆ ಹಾವುಗಳೆಲ್ಲ ಇರುವುದಿಲ್ವಾ ಅಂತ. ಇದಕ್ಕೆಲ್ಲ ಉತ್ತರವನ್ನು ಈ ವಿಡಿಯೋದಲ್ಲಿ ಕೊಡುವ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕಳೆ ಎಡೆಯಲ್ಲಿ ಹಾವು ಇರ್ತದೆ ಅಂತ ಕೆಲವರ ಹೆಚ್ಚಿನವರ ಒಂದು ಅಭಿಪ್ರಾಯ. ಅಷ್ಟೇ ಅಲ್ಲದೆ ಅವರಿಗೆ ಹೆದರಿಕೆ ಕೂಡ ಅದೇ. ಆದರೆ ನಿಜ ವಿಷಯ ಏನು, ನಾವು ಹಾವಿನ ಬಗ್ಗೆ ಸ್ವಲ್ಪವೂ ಮಾಹಿತಿ ತಿಳಿಯದಿರುವುದು ನಮ್ಮ ಸೋಲು ಅಂತ ಹೇಳ್ಬೋದು. ಹಾವಿನ ಬಗ್ಗೆ ನಾವು ಆದಷ್ಟು ತಿಳ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದರೆ ಕೃಷಿಕರಿಗೆ ಹಾವಿನ ಬಗ್ಗೆ ಅತಿ ಹೆಚ್ಚು ಮಾಹಿತಿ ಬೇಕು. ನಾವು ನಮ್ಮ ಸುತ್ತಮುತ್ತ ಭೂಮಿಯಲ್ಲಿರುವಂಥ ಇಲಿಗಳಿರ್ಬೋದು, ಎರೆಹುಳ ಇರ್ಬೋದು, ಯಾವೇ ಜೀವಿಗಳ ಬಗ್ಗೆನೂ ನಮಗೆ ಮಾಹಿತಿ ಇರಬೇಕು. ನಮ್ಮ ಭೂಮಿಯೊಟ್ಟಿಗೆ ಅದು ಕೂಡ ಬದುಕುವಂತಹ ಒಂದು ಜೀವಿಗಳು. ಅದರಿಂದ ಎಷ್ಟು ಲಾಭ ಇದೆ, ಏನು ನಷ್ಟ ಇದೆ, ಇಷ್ಟೆಲ್ಲ ತಿಳ್ಕೊಳ್ಳದಿದ್ರೆ ನಾವು ಒಂದು ಒಳ್ಳೆಯ ಕೃಷಿಕರಾಗುವುದು ಹೇಗೆ ಅಂತ ಹೇಳಿ. ನೋಡಿ ಸ್ನೇಹಿತರೆ, ನಮಗೆ ಹಾವುಗಳ ಬಗ್ಗೆ ಒಂದು ಸ್ವಲ್ಪನಾದರೂ ಮಾಹಿತಿ ಇದ್ದರೆ ನಾವು ಹಾವಿಗೆ ಹೆದರುವ ಅವಶ್ಯಕತೆಯೇ ಇಲ್ಲ. ಯಾಕಂತ ಹೇಳಿದರೆ ಹಾವುಗಳಿಗೆ ಈ ಕಳೆಗಳ ಎಡೆಯಲ್ಲಿ ಹೋಗಲಿಕ್ಕೆ ಆಗುವುದಿಲ್ಲ. ಅದರ ಶರೀರ ರಚನೆಯೇ ಆಗಿದೆ. ಹಾವುಗಳಿಗೆ ಹರಿದಾಡಲಿಕ್ಕೆ ಆಗುವುದೇ ಇಲ್ಲ ಈ ಕಳೆಗಳ ಎಡೆಯಲ್ಲಿ. ಆದರೆ ಅದು ಅಡಗಿಕೊಳ್ಳಿಕ್ಕೆ ಕಳೆ ಎಡೆಯಲ್ಲಿ ಬರ್ತದೆ ಹೊರತುಪಡಿಸಿ ಅದರ ನಿಜ ಜೀವನದಲ್ಲಿ ಅದಕ್ಕೆ ಬೇಕಾಗುವ ಆಹಾರವನ್ನು ಹುಡುಕುವ ಪ್ರಕ್ರಿಯೆಗೆ ಕಳೆಗಳು ಅಡಚಣೆ ಮಾಡಿಯೇ ಮಾಡ್ತದೆ. ನಾವು ಮನುಷ್ಯರು ಹೋಗುವಾಗ ಹಾವುಗಳಿಗೆ ಕಿವಿ ಇರುವುದಿಲ್ಲ. ಆದರೆ ನಾವು ಕಾಲಿನ ಶಬ್ದಕ್ಕೆ ಅದು ಗೊತ್ತಾಗಿ ಅದು ಕಳೆಗಳ ಎಡೆಯಲ್ಲಿ ಅಡಗಿಗುರ್ತದೆ. ಹಾಗಾಗಿ ನಮಗೆ ಹಾವುಗಳು ಇದ್ದರೂ ಕೂಡ ಕಣ್ಣಿಗೆ ಬೀಳುವುದಿಲ್ಲ. ಆದರೆ ನಾವು ನಿಜವಾಗಿ ಹೆದರ್ಬೇಕಾದ್ದು ಎಲ್ಲಿ? ನಾವು ಮನೆಯ ಸುತ್ತಮುತ್ತ ನಮ್ಮ ಶೂವಿನ ಒಳಗೆ ಹಾವು ಸೇರಿಕೊಂಡಿರ್ಬೋದು, ಕೋಳಿಗೂಡಿನ ಪಕ್ಕದಲ್ಲಿ ಹಾವು ಇರ್ಬೋದು, ಕಟ್ಟಿಗೆ ರಾಶಿ ಎಡೆಯಲ್ಲಿ ಹಾವು ಇರ್ಬೋದು, ಮನೆಯ ಸೆರೆಯಲ್ಲಿ ಗೋಡೆಗಳ ಸಂದಿನಲ್ಲಿ ಹಾವು ಇರ್ಬೋದು, ಮಣ್ಣಿನ ಪಾತ್ರದ ಎಡೆಯಲ್ಲಿ ಅದಕ್ಕೆ ಸುತ್ತಿಕೊಂಡು ಹಾವು ಇರ್ಬೋದು. ಇಂಡಿಯಾದ ಅತಿ ಹೆಚ್ಚು ನೂರಕ್ಕೆ ಎಂಬತ್ತು ಶೇಕಡದಷ್ಟು ಪ್ರಕರಣಗಳು ಹಾವು ಕಡಿತಕ್ಕೆ ಒಳಗಾದ ಪ್ರಕರಣಗಳು ಇರುವುದು ಮನೆಯ ಸುತ್ತಮುತ್ತ ಸ್ನೇಹಿತರೆ. ಆದರೆ ನಾವು ಹೆದರುವುದು ಕಳೆ ಇದ್ದ ತೋಟಕ್ಕೆ. ಒಂದಕ್ಕೊಂದು ಸಂಬಂಧನೇ ಇಲ್ಲ. ಯಾಕೆ ಹೀಗೆ ಆಗ್ತದೆ ಅಂತ ಹೇಳಿದರೆ ಹಾವಿನ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ನಾವು ಕೃಷಿಕರಾದರೆ ಹಾವಿನ ಬಗ್ಗೆ ಅಂತಲ್ಲ, ಎಲ್ಲ ಜೀವಿಗಳ ಬಗ್ಗೆಯೂ ನಾವು ಸ್ವಲ್ಪ ಮಾಹಿತಿ ಹೊಂದಿದ್ರೆ ನಮಗಿಂಥ ಸಮಸ್ಯೆನೇ ಬರುವುದಿಲ್ಲ ಸ್ನೇಹಿತರೆ. ಇನ್ನು ಕಳೆ ಇರುವಾಗ ಅಡಿಕೆ ಹೆಕ್ಕುವುದು ಹೇಗೆ ಅಂತ ಕೆಲವರಿಗೆ ಗೊಂದಲ. ಅಡಿಕೆ ಇದ್ರೆ ತಾನೇ ಅವರ ತೋಟದಲ್ಲಿ ಹೆಕ್ಕುವುದು. ನಮ್ಮ ತೋಟದಲ್ಲಿ ಅಡಿಕೆ ಇದೆ, ಕಳೆ ಇದೆ, ಹೆಕ್ಲಿಕ್ಕೂ ನಮಗೆ ಏನು ಕಷ್ಟ ಆಗ್ತಿಲ್ಲ ನೋಡಿ.
ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ. ಹೋಗ್ಲಿ, ನಮಗೆ ಕಣ್ಣಿಗೆ ಕಾಣದೆ ಹೋಗ್ಲಿ, ತೋಟಕ್ಕೆ ಹೋಗ್ಲಿ, ಅದು ಅದು ಪ್ರಕೃತಿ ಇದ್ದು ನಮಗೆ ಅದು ಅದರ ಮನುಷ್ಯರಿಗೆ ಬೇಕಾಗಿ ಅದು ಕಾಯಿ ಬಿಡುವುದಲ್ಲ. ನೋಡಿ ಎಷ್ಟು ದೊಡ್ಡ ಗೊನೆ ಬಿಟ್ಟಿದೆ ಬಿದ್ದಿದೆ ಅಂತ ನೋಡಿ ಇಲ್ಲಿ. ಒಂದು ಇದರಲ್ಲಿ ಕಡಿಮೆ ಅಂತ ಹೇಳಿದ್ರು ನೋಡಿ, ಈ ಹಣ್ಣನ್ನು ನೋಡುವಾಗ ಗೊತ್ತಾಗ್ಬೋದು ಎಷ್ಟು ಆರೋಗ್ಯಕರವಾದ ಗೊನೆ ಅಂತ. ನೋಡಿ ಕಳೆ ಇಲ್ವಾ ಇಲ್ಲಿ? ಬೇಕಾದಷ್ಟು ಕಳೆ ಇದೆ. ಒಂದೇ ಒಂದು ಅಡಿಕೆ ನಮಗೆ ಕಣ್ತಪ್ಪಿ ಹೋಗುದಿಲ್ಲ. ಯಾಕಂತ ಹೇಳಿದ್ರೆ ಈ ಹಣ್ಣಿನ ಕಲರ್ ಹಾಗಿರ್ತದೆ, ಎಲ್ಲಿದ್ರೂ ಕೂಡ ಅದು ಸ್ಪಷ್ಟವಾಗಿ ತೋರ್ತದೆ. ಒಂದೆರಡು ಅಪ್ಪಿತಪ್ಪಿ ಕಣ್ಣು ತಪ್ಪಿ ಬಿದ್ರೂ ನಮ್ಗೆ ಏನೂ ಸಮಸ್ಯೆ ಇಲ್ಲ. ಯಾಕಂತ ಹೇಳಿದ್ರೆ ಬೇಕಾದಷ್ಟು ಇಳುವರಿ ನಮಗೆ ಕೊಡ್ತಾ ಇದೆ ಪ್ರಕೃತಿ. ಮತ್ತೆ ಈ ಅಡಿಕೆ ಗಿಡ, ನಾವು ಪ್ರಕೃತಿಯೊಂದಿಗೆ ಜೀವನ ಮಾಡಿದಾಗ ನಮಗೆ ಪ್ರಕೃತಿ ಎಲ್ಲವನ್ನು ಕೊಡ್ತದೆ. ಕೆಲವರಿಗೆ ಹೊಸ ಹೊಸ ವಿಷಯಗಳನ್ನು ತಿಳಿಯುವ ಕುತೂಹಲವನ್ನು ಇರುವುದಿಲ್ಲ, ಅವರಾಗಿ ಮಾಡುವಂತಹ ತಪ್ಪು ಕೆಲಸಗಳನ್ನು ಸರಿ ಮಾಡುವಂತಹ ಒಂದು ಗೋಜಿಗೂ ಹೋಗುದಿಲ್ಲ. ಅವರು ಮಾಡಿದ್ದೇ ಸರಿ ಅಂತ ಹೇಳ್ತಾ ಇರ್ತಾರೆ. ನಾವು ಯಾವಾಗಲೂ ಹೊಸ ಹೊಸ ವಿಷಯಗಳನ್ನು ತಿಳಿತಾ ಇರಬೇಕು, ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಾ ಇರಬೇಕು. ಆಗಲೇ ಹೊಸ ಹೊಸ ವಿಷಯಗಳು ಹುಟ್ಟಿಕೊಳ್ಳುವುದು. ನಮ್ಮ ಮನೆಯಲ್ಲಿ ಟಿವಿ ಬಂದದ್ದು, ಮಿಕ್ಸಿ ಬಂದದ್ದು, ಫ್ರಿಡ್ಜ್ ಬಂದದ್ದು ಎಲ್ಲವೂ ಹೊಸ ಹೊಸ ವಿಷಯಗಳನ್ನು ತಿಳಿತಾ ಬಂದಾಗ ಮಾತ್ರ. ನಾವು ಹಿಂದಿನವರೇ ಮಾಡ್ತಾ ಇದ್ರೆ ಈಗಲೂ ಕೂಡ ಹಳೆಯ ಕಾಲದಲ್ಲೇ ಇರ್ತಿದ್ದೆವು. ಇನ್ನು ರಾಸಾಯನಿಕ ಕೃಷಿಯ ಉಪಯೋಗ ಮಾಡುವವರು ಒಂದು ಗಮನದಲ್ಲಿ ಇಡಬೇಕಂತ ವಿಷಯ ಏನಂತ ಹೇಳಿದ್ರೆ, ನಿನ್ನೆ ವಿಜಯ ಕರ್ನಾಟಕ ಪೇಪರ್ನಲ್ಲಿ ಒಂದು ಲೇಖನ ಬಂದಿತ್ತು,
ಅಂತರ್ಜಲ ಮಾಲಿನ್ಯ ನಿಲ್ಲಲಿ ಅಂತ ಒಂದು ಲೇಖನ.
ಬೋರ್ವೆಲ್ ನೀರಿನಲ್ಲಿ ಕೂಡ ರಾಸಾಯನಿಕ ಗೊಬ್ಬರದ ಅಂಶ, ಅದನ್ನು ನಾವು ಕುಡಿತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಗೊತ್ತು ಗುರಿ ಇಲ್ಲದೆ ನಾವು ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸಿದಾಗ ಏನಾಗ್ತದೆ ಅಂತ ಹೇಳಿದ್ರೆ, ಮಣ್ಣಿನಿಂದ ಸೇರಿ ಯಥೇಚ್ಛವಾಗಿ ನೀರಾಗ್ತವೆ. ನಮ್ಮ ಮಳೆ ನೀರಿನೊಂದಿಗೆ ಅದು ಭೂಮಿ ಅಡಿಕೆ ಹೋಗ್ತದೆ, ಅಂತರ್ಜಲವನ್ನು ಸೇರ್ತದೆ. ನಾವು ರಾಸಾಯನಿಕ ಗೊಬ್ಬರಯುಕ್ತ ನೀರನ್ನು ಕುಡಿತಾ ಇದ್ದೇವೆ. ಬಾವಿಗಳೆಲ್ಲ ಬರಡಾಗಿದೆ, ಬೇಕಾಬಿಟ್ಟಿ ನೀರು ಹಾಕಿ. ನಮಗೆ ಅಡಿಕೆ ಗಿಡಕ್ಕೆ ಬೇಕಾದಷ್ಟು ಕೇವಲ ಪಸೆ, ತೇವಾಂಶ ಹಾಕಿದ ನೀರು ಆವಿಯಾಗದೆ ಹೋಗದಾಗೆ ಈ ಕಳೆಗಳು ತಡೀತದೆ. ಎರಡನೇದಾಗಿ ಇದರ ಎಡೆಯಲ್ಲಿ ಜೀವಿಗಳ ಸೃಷ್ಟಿಯಾಗಿ ಗೊಬ್ಬರ ಮಾಡಿ ಕೊಡ್ತಾ ಇರ್ತದೆ. ನಾವು ಯಾವುದೇ ಹಣ ಕೊಟ್ಟು ತರುವ ಗೊಬ್ಬರದ ಅಗತ್ಯ ಇಲ್ಲ. ನಾನು ಪದೇ ಪದೇ ಹೇಳ್ತಾ ಇದ್ದೇನೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ವಿಡಿಯೋದ ಮೊದಲೊಂದು ಒಂದು ನಿಮಿಷ ಎರಡು ನಿಮಿಷ ನೋಡ್ತಾರೆ, ಆಮೇಲೆ ಮುಗಿಸ್ತಾರೆ, ಒಂದು ಕಮೆಂಟ್ ಹಾಕಿ ಬಿಡ್ತಾರೆ.
ತೋಟದಲ್ಲಿ ಕಳೆ ಬೆಳೆಸಿದ್ರೆ ಹಾವು ಬರುದಿಲ್ವಾ, ಅಡಿಕೆ ಗಿಡಕ್ಕೆ ಗುಂಡಿ ಮಾಡದಿದ್ರೆ ಅದು ಬೀಳುದಿಲ್ವಾ, ಮತ್ತೆ ಗೊಬ್ಬರ ಕೊಡದಿದ್ರೆ ಅಡಿಕೆ ಆಗುದು ಹೇಗೆ, ಹೀಗೆಲ್ಲ. ನಾನು ಹೇಳಿದ ಮಾತನ್ನು ಒಪ್ಪಿಕೊಳ್ಬೇಕಂತ ನಾನು ಹೇಳುವುದೇ ಇಲ್ಲ. ಆದರೆ ಹೇಳಿದ ಮಾತನ್ನು ನಮ್ಮ ತೋಟಕ್ಕೆ ಹೋಗಿ ಪರೀಕ್ಷೆ ಮಾಡಬೇಕು. ಇಲ್ಲದ್ರೆ ಮೇಲ್ಮಟ್ಟದಲ್ಲಿ ನೆಟ್ಟ ಅಡಿಕೆ ಗಿಡವನ್ನು ಬೇರೆ ಹಳೆಯ ತೋಟಕ್ಕೆ ಹೋಗಿ ನೋಡಬೇಕು. ಅಲ್ಲಿ ಮೊಳಕೆ ಬಂದು ಅದರಷ್ಟಕ್ಕೆ ಮೊಳಕೆ ಬಂದು ಬೆಳೆದ ಗಿಡಗಳಿರ್ತದೆ, ಅದನ್ನು ಹೋಗಿ ದೂಡಿ ಹಾಕ್ಲಿಕ್ಕೆ ನೋಡಬೇಕು. ಆಗ ನಮ್ಗೆ ಗೊತ್ತಾಗ್ತದೆ.
ಆ ವಿಡಿಯೋದಲ್ಲಿ ಎಲ್ಲದಕ್ಕೂ ಉತ್ತರ ಕೊಟ್ಟಿರ್ತೇನೆ, ಸ್ಪಷ್ಟವಾಗಿ ಕ್ಲಿಯರ್ ಆಗಿ ಉತ್ತರ ಕೊಟ್ಟಿರ್ತೇನೆ ಹೀಗೇನೆ ಅಂತ. ಆದರೆ ಅದನ್ನು ನೋಡುವ ಗೋಜಿಗೆ ಹೋಗುದಿಲ್ಲ, ಕೇವಲ ಕಮೆಂಟ್ ಹಾಕಿ ಬಿಡ್ತಾರೆ. ನಮ್ಮ ಭೂಮಿಯಲ್ಲಿರುವ ಮಣ್ಣನ್ನು ನೋಡಬೇಕು ಮೊದಲನೇದಾಗಿ, ಆಮೇಲೆ ಇಳುವರಿಯನ್ನು ನೋಡಬೇಕು.
ಇದೆಲ್ಲ ನಮ್ಮ ಪ್ರಕೃತಿಯನ್ನು ನಾವು ನೋಡಿಯೇ ಕಲಿತಾ ಬರುವುದು ಹೊಸ ಹೊಸ ವಿಷಯಗಳನ್ನು. ನಾವು ಯಾಕೆ ಗೊಬ್ಬರ ಹಾಕಬೇಕು ನೋಡಿ. ಇದೇನು, ಇದು ಅಂಗಡಿಯಿಂದ ತಂದ ಗೊಬ್ಬರ ಅಲ್ಲ. ನೀವು ಅಂಗಡಿಯಿಂದ ತರುವುದರಲ್ಲಿ ಏನಿದೆ? ನಿಮ್ಮನ್ನು ಒಂದನೇದಾಗಿ ಹಣ ದೋಚುವ ದಂಧೆ ಅದು, ಎರಡನೇದಾಗಿ ಅದರಲ್ಲಿ ರಾಸಾಯನಿಕ ವಿಷ, ಮೂರನೇದಾಗಿ ನಮ್ಮ ತೋಟಕ್ಕೆ ಅದು ಹಾನಿಯನ್ನು ಉಂಟು ಮಾಡ್ತದೆ, ಎರೆಹುಳಗಳನ್ನು ಸಾಯಿಸ್ತದೆ, ಎಲ್ಲವೂ ಮಾಡ್ತದೆ. ಇದು ಎರೆಹುಳಗಳು ಮತ್ತು ಇನ್ನಿತರ ಜೀವಿಗಳು ಸೇರಿಸಿಕೊಂಡು ತಯಾರಿಸಿದಂತಹ ಅತ್ಯಮೂಲ್ಯ ಗೊಬ್ಬರ. ಇದನ್ನು ಸೇವಿಸಿಕೊಂಡು ಇದರ ರಸವನ್ನು ಹೀರಿಕೊಂಡು ನಮ್ಮ ಅಡಿಕೆ ತೋಟಗಳು ಬೆಳೆಯುತ್ತದೆ, ಉತ್ತಮ ಇಳುವರಿಯನ್ನು ಕೊಡ್ತದೆ. ಯುವ ಜನಾಂಗವಾದರೆ ಕಲಿತಾ ಇದ್ದಾರೆ, ಹೊಸ ಹೊಸ ವಿಷಯಗಳನ್ನು ತಿಳಿಯುವ ಒಂದು ಕುತೂಹ ಕುತೂಹಲದಿಂದ ಇರ್ತಾರೆ. ಕೆಲವು ಹಿರಿಯರೇ ಬಿಡದ್ದು, ಅವರನ್ನು ಕೃಷಿ ಮಾಡಲಿಕ್ಕೆ ಬಿಡುವುದಿಲ್ಲ, ಹೊಸ ಹೊಸ ವಿಷಯಗಳನ್ನು ತಿಳಿಯಲಿಕ್ಕೂ ಬಿಡುವುದಿಲ್ಲ, ಅವರಾಗಿ ಅದನ್ನು ಮಾಡುವುದಿಲ್ಲ. ಕೆಲವರಿಗೆ ಹೀಗೆ ಏನೂ ಖರ್ಚು ಮಾಡದೆ ಇವನು ಇಳುವರಿ ಪಡೀತಾನಂತೆಲ್ಲ ಉರ್ಕೊಳ್ಳುವವರು ಇದ್ದಾರೆ. ತಿಳ್ಕೊಳ್ಬೇಕಾದ್ದು ನಾವು, ಉರ್ಕೊಳ್ಬೇಕಾದ್ದಲ್ಲ. ಯಾವುದೇ ವಿಷಯವನ್ನು ನಾವು ತಿಳಿಬೇಕಾದ್ದು. ನಾನು ಪ್ರತಿಯೊಂದು ವಿಷಯವನ್ನು ಇದು ನನ್ನ ಲಾಭಕ್ಕಾಗಿ ಹೇಳುವುದಂತಲ್ಲ, ಹೀಗೆ ಮಾಡಿದರೆ ನಿಮಗೂ ಲಾಭನೇ. ವಿಷಮುಕ್ತ ಆಹಾರ ಸಿಗ್ಬೋದು. ಒಂದು ಬಾಳೆಹಣ್ಣು ತಿಂದ್ರೂ ಕೂಡ ಅದರಲ್ಲಿ ಯಾವುದೇ ಕೀಟನಾಶಕದ ಅಂಶ ಇರುವುದಿಲ್ಲ, ರಾಸಾಯನಿಕದ ಗೊಬ್ಬರದ ಅಂಶ ಇರುವುದಿಲ್ಲ. ಎಲ್ಲವೂ ಶುದ್ಧ ಮಣ್ಣಿನಿಂದ ಸಹಜವಾಗಿ ನೈಸರ್ಗಿಕವಾಗಿ ಆಗಿರುವುದರಿಂದ ರುಚಿ ಕೂಡ ಅತ್ಯುತ್ತಮವಾಗಿರ್ತದೆ ಪ್ರತಿಯೊಂದು ಹಣ್ಣಿದ್ದು ಕೂಡ. ಈ ಅಡಿಕೆ ಗುಣಮಟ್ಟ ಕೂಡ ಹಾಗೇನೆ ಅತ್ಯುತ್ತಮ ಗುಣಮಟ್ಟದಿಂದ ಇರ್ತದೆ. ಮತ್ತೆ ಈ ರೀತಿಯ ನೈಜ ಕೃಷಿಯ ಪದ್ಧತಿ ಇರುವಾಗ ಅದನ್ನು ತಿಳಿದುಕೊಂಡು ಅದನ್ನು ನಮಗೆ ಆದಷ್ಟು ನಮ್ಮ ಜೀವನದಲ್ಲಿ ನಮ್ಮ ಕೃಷಿಯಲ್ಲಿ ಅಳವಡಿಸಿಕೊಂಡ್ರೆ ನಮಗೆ ಖರ್ಚು ವೆಚ್ಚ ಇಲ್ಲದೆ ಒಂದು ಕೃಷಿಯೂ ಆಗ್ತದೆ, ಮತ್ತು ಆರೋಗ್ಯವೂ ಕೂಡ ನಮ್ಮ ಉತ್ತಮ ಆಗ್ತದೆ. ಅದು ಬಿಟ್ಟು ನಾವು ಸಾಲ ಸೋಲ ಮಾಡಿ ಗುಂಡಿ ತೆಗೆದು ಹಿಟಾಚಿಗೆ ಮಣ್ಣು ಇದು ದುಡ್ಡು ಕೊಟ್ಟು ರಾಸಾಯನಿಕ ಗೊಬ್ಬರ ಸುರಿದು ನಮ್ಮ ಅಂತರ್ಜಲವನ್ನು ಕಲುಷಿತ ಮಾಡಿ ನಮ್ಮ ಆರೋಗ್ಯವನ್ನು ಹಾಳು ಮಾಡಿ ಮತ್ತೆ ರೇಟ್ ಇಲ್ಲ ಅದು ಇಲ್ಲ ಇದಿಲ್ಲ ಅಂತ ಬೊಬ್ಬೆ ಹಿಡಿದುಕೊಂಡು ನಾವು ಜೀವನ ಮಾಡೋದಕ್ಕಿಂತ ಬೇರೆ ನಮ್ಮ ಗ್ರಹಚಾರ ಏನಿದೆ ನಮ್ಮ ಜೀವನದಲ್ಲಿ ಅಷ್ಟು ಅದಕ್ಕಿಂತ ದೊಡ್ಡ ಸೋಲು ಏನಿದೆ. ಹೆಚ್ಚಿನವರಿಗೆ ರಾಸಾಯನಿಕ ಗೊಬ್ಬರ ಇಲ್ಲದಿದ್ದರೆ ಇಳುವರಿಯೇ ಇಲ್ಲ ಅಂತ ತಿಳ್ಕೊಂಡಿದ್ದಾರೆ. ಅದು ನಮ್ಮ ಸೋಲು. ಯಾಕಂತ ಹೇಳಿದ್ರೆ ಅವರು ರಾಸಾಯನಿಕ ಗೊಬ್ಬರ ಹಾಕುದ್ರಿಂದ ನಮ್ಮ ಅಂತರ್ಜಲ ಕಲುಷಿತಗೊಂಡು ನಾವು ಅದನ್ನು ಕುಡಿಬೇಕಾಗ್ತದೆ. ಹಾಕುವುದು ಒಬ್ಬರಾದರೂ ಕುಡಿಯುವವರ ಅಂತರ್ಜಲ ಇಡೀ ಭೂಮಿಯೊಳಗೆ ಸೇರಿರ್ತದೆ. ಒಬ್ಬರು ಮಾಡುವ ತಪ್ಪಿನಿಂದ ಸಾವಿರಾರು ಜನರಿಗೆ ಒಂದು ಆರೋಗ್ಯಕ್ಕೆ ಗಂಭೀರ ಸಮಸ್ಯೆ ಬರ್ತದೆ. ಹಾಗಾಗಿ ನಾನು ಏನು ಹೇಳುವುದು ಅಂತ ಹೇಳಿದರೆ, ಆದಷ್ಟು ನೀವು ವಿಷಯವನ್ನು ತಿಳ್ಕೊಳ್ಳಿ. ಬೇರೆ ಬೇರೆ ನೈಸರ್ಗಿಕ ಕೃಷಿ ಮಾಡುವವರಂಥ ಚಾನಲ್ನ ವಿಡಿಯೋಗಳನ್ನು ನೋಡಿ, ನಂದನ್ನೇ ನೋಡಬೇಕಂತಿಲ್ಲ. ಅತಿ ಹೆಚ್ಚು ಜನರು ಈಗೀಗ ಇದರ ಬಗ್ಗೆ ಒಲವನ್ನು ಹೊಂದಿದ್ದಾರೆ, ಮಾಡ್ತಾ ಇದ್ದಾರೆ. ಯುವ ಜನಾಂಗವಂತೂ ತುಂಬ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳ್ಬೋದು. ಸ್ವಲ್ಪ ಅವರಿಗೂ ಅವಕಾಶ ಮಾಡಿಕೊಡಿ ಹಿರಿಯರೆಲ್ಲ. ಯಾಕಂತ ಹೇಳಿದರೆ ನೀವು ಮಾಡಿದ್ದೇ ಸರಿಯಲ್ಲ, ಎಲ್ಲವೂ ಪ್ರಕೃತಿಯಲ್ಲಿರುವಂತಹ ಒಂದು ವಿಧಾನವು ಅಂತ ಹೇಳಿದರೆ ಇದು ನೈಸರ್ಗಿಕ ಕೃಷಿ ವಿಧಾನ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೆ ಶೇರ್ ಮಾಡಿ. ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.